Grayson ಬಾಯ್ ಮಾಡಚ್ಚಿ.
ಬಾಯ್
ಅಂತ ಬರ್ತೀನಿ. ಹೌದಾ?
ಬಾಯ್. ನಾವು ಶಕ್ತಿ ಹೋಗ್ತೀವಿ.
ಎಲ್ಲಿ ಜನತಾ ಗುಡಿಲ್ಲ ನಾಷ್ಟ ಮಾಡ್ಲಕ್ಕ?
ಏನೋ
ಜನತಾ ಜನತಾ
ಹ್ಮ್ ಚೆನ್ನಾಗಿ ಹಾ ಚೆನ್ನಾಗಿರ್ತ ಅಲ್ಲೇ ಫ್ರೆಶ್ ಫ್ರೆಶ್
ಹಾ ಇನ್ನ ಅಲ್ಲಿ ಕುಂದ್ರಲಕ್ಕ ಬರ್ಲಕ್ಕ ಲೇಟ್ ಆಗಲ್ಲ, ಜಲ್ದಿ ಆಗ್ತದ. ಲೇಟ್ ಆಗ್ತದ ಅದ್ರ ಟೈಮ್. ಟೈಮ್ ಆಗ್ತದ
ಹಾಕಕ್ ಟೈಮ್ ಆಗ್ತದ.
ಹಾ ತಿಂತೀರಿ?
ಅಲ್ಲ ಬಿಸ್ತಿ ಏನು ಮುಖ ನೋಡಿ. ಗ್ರೇಸನ್ನೇ ಕರ್ಕೋರಿ.
ನಮ್ಮ ಮಮ್ಮಿ ಊಟ ಆಗಿದೆ,
ನಮ್ಮ ಅಣ್ಣ ಏನೋ ಕಾಫಿ ಟೀ ಏನನ್ ಬೇಕಂತ ಕೇಳು.
ಈಗ ಹೋಗ್ತಾ ಇದೀವಿ. ಬಿಸಿಲು ತುಂಬಾ ಇದೆ ಹೊರಗೆ. ಗಾಡಿ ತೆಗಿತಾ ಇದ್ದಾರೆ, ಫುಲ್ ಲೇಟ್ ಆಗಿದೆ.
ಇನ್ನೊಂದು ಐದು ನಿಮಿಷ. ಹಾ, ಗಣಗಾಪುರದಾಗದ.
ಇವಾಗ ಸ್ಟೇಷನ್ಗೆ ಬಂದಿದ್ದೀವಿ.
ಸ್ಟೇಷನ್ ಮಾಡ್ಬೇಕು.
ಸ್ಟೇಷನ್ ಮಾಡಿ
ನಮ್ಮ ರೈಲ್ವೆ ಸ್ಟೇಷನ್ ತೋರ್ಸು, ವಿಡಿಯೋ ಮಾಡಿ ತೋರಿಸ್ತೀವಿ ನಾವು. ಪ್ಲೀಸೇ, ನಾವ್ ಎದ್ರ ಬಗ್ಗೆ ಮಾತಾಡಕತ್ತೀವಿ ಹೇಳಿ ನಮ್ಮ ಸಬ್ಸ್ಕ್ರೈಬರ್ಸಿಗೆ.
ನಾವು ಮಾತಾಡಕತ್ತೀವಿ. ಅನಕ್ಕಾಗ ಅದಕ್ಕೆ
ಹೇಳು.
ಅನಕ್ಕಾಗ ಅದಕ್ಕೆ ಚಿಂತೆಯ.
ಅಲ್ಲ ಕಾಗೆ ನೋಡಲ್ಲ ಹೋಗಿ ಯಾಕೆ ಕುಂತದೇನೋ, ಏನೇನೋ ಊಟ ಸಿಗ್ತದೇನಂತಂದ್ರೆ ಕಾಗೆ ಹೋಗಿ ಕುಂತದಲ್ಲಿ. ಟ್ರೈನ್ ಬಂದ್ರೆ ಬರ್ರ ಅಂತ ಆಗೋಗ್ತದ. ಏನ್ ಹುಡುಕ್ತಿರ್ಬೇಕಂತ ಕಲ್ಲಾಗ.
ಬಾಯ್ ಅನೇಕ, ಬಾಯ್ Grayson, Bye.
ಮತ್ತೆ ಬರ್ರಿ next month.
Next month ಬರ್ರಿ.
ಸ್ನಾನ ಮಾಡಲ್ಲ. ಓಯ್, ಏನ್ರಿ ಹೆಸರು ಇದ್ರದ್ದು?
ಟೈಟನು ಜಾಕಿ.
ಟೈಟನ್ ಜಾಕಿ.
ಜಾಕಿ.
ಒಂದ್ ಫೀಮೇಲ್ ಒಂದ್ ಮೇಲ.
ಹಾಂ,
ಇದ್ರ ಬೇಬೀಸ್ ಇಲ್ಲ? ಎಷ್ಟು ವರ್ಷದ ಅಂದ್ರೆ?
ಅದು ಫೈವ್ ಇಯರ್ಸ್, ಇದು ಫೋರ್ ಇಯರ್ಸ್.
ಎಷ್ಟು ಬೇಕೋ ಅಷ್ಟೇ ತಗೋ, ಸುಮ್ಮನೆ ಎಲ್ಲ ಹಾಳು ಮಾಡಕ್ ಹೋಗ್ಬೇಡ. ಹಾಂ, ಗುಂಡು ಬಾಸ್, ಹೊಸ ನ್ಯೂ ಹೇರ್ ಸ್ಟೈಲ್.
ಹ್ಮ್
ಎಲ್ಲ ಪೇಜ್ ಕಿತ್ತಾಕ್ರಿ, ಚೆನ್ನಾಗಿ ಹರಿದಾಕ್ರಿ. ಹಾಂ, ಓಕೆ. ಸ್ಕೂಲ್ ಸ್ಟಾರ್ಟ್ ಹೆಂಗದ ಮನ್ಸು? ಏನು ಅನ್ಸಾಕತ್ತದ?
ಏನು ಇಲ್ಲ,
ಖುಷಿ ಖುಷಿ. ಇಷ್ಟ ಇಲ್ಲ ಸ್ಕೂಲ್ ಹೋಗೋದು?
ಇಷ್ಟ ಖಾಲಿ ನಿದ್ದಿ ಬೇಕು, ನಿದ್ದಿ ಬೇಕು.
ಆ ನಿದ್ದೆ ಬೇಕು. ಚೆನ್ನಾಗಿ ಓದು, ಮುಂದೆ ಎಷ್ಟೊತ್ತು ಬೇಕು ಅಷ್ಟೊತ್ತು ಮಕ್ಕವು. ಹೊಸ ನೀನು ಹೊಸ ಬ್ಯಾಗ್ ಇದಾ?
ನ್ಯೂ ಬ್ಯಾಗ್
Fifth standard new bag. Shine ನಿಂದು ಬ್ಲೂ ಬ್ಲ್ಯಾಕ್ ಐಸ್.
ಸೀಸರ್
ಏನು ಯಾಕೆ ಸೀಸರ್ ಆಗಬೇಕು?
ಬ್ಯಾಗಿಂಗ್ ಕಟ್ ಮಾಡೋದು.
ಸೊ ಮನೆಯಲ್ಲಿ ಕುಂತು I P L match ನೋಡ್ತಾ ಇದ್ದೀನಿ. ಫುಲ್ ಇಂಟ್ರೆಸ್ಟಿಂಗ್ ಆಗಿ. ಇವತ್ತು ಆರ್ ಸಿ ಬಿ ಕಪ್ ಗೆಲ್ಲುತ್ತೆ ಅಂತ ಒಂದು ನಂಬಿಕೆ ಮೇಲೆ ಕುಂತ್ಕೊಂಡಿದ್ದೀನಿ.
Credit card machine.
So R C B win ಆಗಿದೆ ಅಂತೇಳಿ ನಮ್ಮ ಮನೆ ಹತ್ರ ಎಲ್ಲ ಪಟಾಕಿ ಹೊಡಿತಾ ಇದ್ದಾರೆ, ಕೇಳಿಸ್ತೈತಾ? ಏ
ಆರ್ ಸಿ ಬಿ ವಿನ್ ಆಯ್ತು. ಶೈನ್ ಮಲ್ಕೊಂಡನ. ಹಲೋ.
ಇಲ್ಲ.